ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ 2024, 25, 26 ಮುಂದೂ ಸಹ ಇದೆ. 7ನೇ ತರಗತಿ ಭಾಗ 2 ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಪರಿವಿಡಿ ನೋಡಿ, ಇತಿಹಾಸ ಭಾಗ ಇದೆ. ಇತಿಹಾಸ ಭಾಗದಲ್ಲಿ 15ರಿಂದ 21 ಪಾಠಗಳಿದ್ದಾವೆ. ಪೌರನೀತಿಲಿ 22ರಿಂದ 25 ಪಾಠಗಳಿದ್ದಾವೆ. ಭೂಗೋಳ ವಿಜ್ಞಾನದಲ್ಲಿ 26ರಿಂದ 27 ಪಾಠಗಳಿವೆ, ಅಂದ್ರೆ 2 ಪಾಠಗಳಿವೆ. ಭೂಗೋಳ ವಿಜ್ಞಾನ ಅಧ್ಯಾಯ 26 ಆಸ್ಟ್ರೇಲಿಯಾ, ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಇದೆ ನೋಡಿ, 1, 2, 3. ಎರಡನೇ ಮೇನು, 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ. 1ರಿಂದ 10 ಪ್ರಶ್ನೆಗಳಿದ್ದಾವೆ. ಈಗ ನಾವು ಮಕ್ಕಳ ಫಸ್ಟ್ ಮೇನ್ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಈ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿದುಕೊಳ್ಳೋಣ. ಒಂದನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಮರ್ರೆ ಮತ್ತು ಡಾರ್ಲಿಂಗ್ ನದಿಗಳ ಬಯಲು ಡ್ಯಾಶ್ ಸರೋವರದಿಂದ ಪ್ರತ್ಯೇಕಗೊಂಡಿದೆ. ಉತ್ತರ ಐರ್. ಮರ್ರೆ ಮತ್ತು ಡಾರ್ಲಿಂಗ್ ನದಿಗಳ ಬಯಲು ಐರ್ ಸರೋವರದಿಂದ ಪ್ರತ್ಯೇಕಗೊಂಡಿದೆ.
ಎರಡನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಆಸ್ಟ್ರೇಲಿಯಾದ ಚಂಡಮಾರುತಗಳನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಉತ್ತರ ವಿಲ್ಲಿ ವಿಲ್ಲೀಸ್. ವಿಲ್ಲಿ ವಿಲ್ಲೀಸ್. ಆಸ್ಟ್ರೇಲಿಯಾದ ಚಂಡಮಾರುತಗಳನ್ನು ವಿಲ್ಲಿ ವಿಲ್ಲೀಸ್ ಎಂದು ಕರೆಯಲಾಗುತ್ತದೆ. ಮೂರನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಆಸ್ಟ್ರೇಲಿಯಾದ ಉಷ್ಣವಲಯದ ಹುಲ್ಲುಗಾವಲನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಉತ್ತರ ಸವನ್ನ. ಸವನ್ನ. ಆಸ್ಟ್ರೇಲಿಯಾದ ಉಷ್ಣವಲಯದ ಹುಲ್ಲುಗಾವಲನ್ನು ಸವನ್ನ ಎಂದು ಕರೆಯುತ್ತಾರೆ. ನಾಲ್ಕನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಆಸ್ಟ್ರೇಲಿಯಾದ ಅತಿ ದೊಡ್ಡ ಪಕ್ಷಿ ಡ್ಯಾಶ್. ಉತ್ತರ ಎಮು. ಆಸ್ಟ್ರೇಲಿಯಾದ ಅತಿ ದೊಡ್ಡ ಪಕ್ಷಿ ಎಮು. ಐದನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಮೊಟ್ಟೆ ಇಡುವ ಏಕೈಕ ಸಸ್ತನಿ ಡ್ಯಾಶ್. ಉತ್ತರ ಪ್ಲಾಟಿಪಸ್. ಪ್ಲಾಟಿಪಸ್. ಮೊಟ್ಟೆ ಇಡುವ ಏಕೈಕ ಸಸ್ತನಿ ಪ್ಲಾಟಿಪಸ್. ಈಗ ಮಕ್ಕಳ ಸೆಕೆಂಡ್ ಮೈನಿಗೆ ಬರೋಣ. 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ.
ನೋಡಿ, ಈ ರೀತಿ ಪ್ರಶ್ನೆಗಳಿದ್ದಾವೆ. 1ರಿಂದ 10 ಪ್ರಶ್ನೆಗಳಿದ್ದಾವೆ. ಒಂದನೇ ಪ್ರಶ್ನೆ, ಆಸ್ಟ್ರೇಲಿಯಾವನ್ನು ಅತ್ಯಂತ ಸಮತಟ್ಟಾದ ಭೂಖಂಡ ಎನ್ನುವರು ಏಕೆ? ಇದಕ್ಕೆ ಉತ್ತರವನ್ನು ಗಮನಿಸೋಣ. ಸೆಕೆಂಡ್ ಮೇನ್, 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಆಸ್ಟ್ರೇಲಿಯಾವನ್ನು ಅತ್ಯಂತ ಸಮತಟ್ಟಾದ ಭೂಖಂಡ ಎನ್ನುವರು ಏಕೆ? ಉತ್ತರವನ್ನು ಗಮನಿಸೋಣ ಮಕ್ಕಳ.
ಆಸ್ಟ್ರೇಲಿಯಾದ ಒಟ್ಟು ವಿಸ್ತೀರ್ಣದಲ್ಲಿ ಸುಮಾರು ಶೇಕಡ 94, ಅಂದರೆ 94% ಭಾಗವು ಸಮುದ್ರ ಮಟ್ಟಕ್ಕೆ 600 ಮೀಟರ್ಗಳಿಗಿಂತ ತಗ್ಗಿನಲ್ಲಿದ್ದು ಸಮತಟ್ಟಾಗಿದೆ. ಆದ್ದರಿಂದ ಆಸ್ಟ್ರೇಲಿಯಾವನ್ನು ಅತ್ಯಂತ ಸಮತಟ್ಟಾದ ಭೂಖಂಡ ಎಂದು ಕರೆಯಲಾಗಿದೆ.
ಎರಡನೇ ಪ್ರಶ್ನೆ, ಆಸ್ಟ್ರೇಲಿಯಾ ಖಂಡದ ಸ್ಥಾನ ಮತ್ತು ಸನ್ನಿವೇಶಗಳನ್ನು ತಿಳಿಸಿರಿ. ಉತ್ತರ, ಆಸ್ಟ್ರೇಲಿಯಾ ಖಂಡದ ಸ್ಥಾನ. ಮಕ್ಕಳ, ಪಾಯಿಂಟ್ ವೈಸ್ ಇದೆ ನೋಡಿ, ಪಾಯಿಂಟ್ ವೈಸ್ ಇದೆ ನೋಡಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಮಕ್ಕಳೇ.
ಆಸ್ಟ್ರೇಲಿಯಾ ಖಂಡವು ಪೂರ್ಣವಾಗಿ ದಕ್ಷಿಣ ಮತ್ತು ಪೂರ್ವ ಗೋಳಾರ್ಧದಲ್ಲಿದೆ. ಸೆಕೆಂಡ್ ಪಾಯಿಂಟ್, ಇದು 10 ಡಿಗ್ರಿ 45 ನಿಮಿಷ ದಕ್ಷಿಣದಿಂದ 43 ಡಿಗ್ರಿ 39 ನಿಮಿಷ ದಕ್ಷಿಣ ಅಕ್ಷಾಂಶ ಹಾಗೂ
113 ಡಿಗ್ರಿ 9 ನಿಮಿಷ ಪೂರ್ವದಿಂದ 153 ಡಿಗ್ರಿ 39 ನಿಮಿಷ ಪೂರ್ವ ರೇಖಾಂಶಗಳ ನಡುವೆ ವಿಸ್ತರಿಸಿದೆ.
ಮೂರನೇ ಪಾಯಿಂಟು, ಮಕರ ಸಂಕ್ರಾಂತಿ ವೃತ್ತವು ಹೆಚ್ಚು ಕಡಿಮೆ ಈ ಖಂಡದ ಮಧ್ಯಭಾಗದಲ್ಲಿ ಹಾಯ್ದು ಹೋಗಿದೆ. ಆಸ್ಟ್ರೇಲಿಯಾ ಖಂಡದ ಭೌಗೋಳಿಕ ಸನ್ನಿವೇಶ ಪಾಯಿಂಟ್ ವೈಸು. ಫಸ್ಟ್ ಪಾಯಿಂಟ್, ಆಸ್ಟ್ರೇಲಿಯಾವು ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಸಾಗರಗಳ ನಡುವೆ ನೆಲೆಸಿರುವ ದ್ವೀಪಖಂಡ. ದ್ವೀಪಖಂಡ ಅಂದ್ರೆ, ದ್ವೀಪ ಅಂದ್ರೆ ಸುತ್ತಲೂ ನೀರಿದ್ದು ಮಧ್ಯೆ ಭೂಮಿ ಇರುವಂತ ಪ್ರದೇಶಕ್ಕೆ ದ್ವೀಪ ಅಂತ ಕರಿತೀವಿ. ಇಂಗ್ಲಿಷಲ್ಲಿ ಅದನ್ನ ಐಲ್ಯಾಂಡ್ ಅಂತ ಕರೀತಾರೆ. ಆಸ್ಟ್ರೇಲಿಯಾವು ಸಹ ಸುತ್ತಲೂ ಸಾಗರಗಳಿಂದ ಕೂಡಿದ್ದು ದ್ವೀಪಖಂಡವಾಗಿದೆ. ಸೆಕೆಂಡ್ ಪಾಯಿಂಟ್, ಈ ಖಂಡದ ವಾಯುವ್ಯಕ್ಕೆ ತೈಮರ್, ಅರಾಪುರ ಸಮುದ್ರಗಳು, ಈಶಾನ್ಯಕ್ಕೆ ಟೊರ್ರೆಸ್ ಜಲಸಂಧಿ ಹಾಗೂ ಆಗ್ನೇಯದಲ್ಲಿ ತಾಸ್ಮನ್ ಸಮುದ್ರಗಳಿವೆ. ದಕ್ಷಿಣದಲ್ಲಿ ಗ್ರೇಟ್ ಆಸ್ಟ್ರೇಲಿಯನ್ ಬೈಟ್ ಇದೆ. ಮೂರನೇ ಪ್ರಶ್ನೆ, ಆಸ್ಟ್ರೇಲಿಯಾದ ಪ್ರಮುಖ ಪ್ರಾಕೃತಿಕ ವಿಭಾಗಗಳಾವುವು? ಉತ್ತರ, ಆಸ್ಟ್ರೇಲಿಯಾದ ಪ್ರಮುಖ ಪ್ರಾಕೃತಿಕ ವಿಭಾಗಗಳೆಂದರೆ, ಅಂದರೆ ಜಿಯಾಗ್ರಫಿಕಲ್ ಫೀಚರ್ಸ್, ಮೊದಲನೆಯದು ಪೂರ್ವದ ಉನ್ನತ ಪ್ರದೇಶ, ಎರಡನೆಯದು ಮಧ್ಯದ ತಗ್ಗು ಮೈದಾನ, ಮೂರನೆಯದು ಪಶ್ಚಿಮದ ಪ್ರಸ್ಥಭೂಮಿ. ನಾಲ್ಕನೇ ಪ್ರಶ್ನೆ, ಆಸ್ಟ್ರೇಲಿಯಾದ ನದಿ ವ್ಯವಸ್ಥೆ ಕುರಿತು ತಿಳಿಸಿರಿ. ಪಾಯಿಂಟ್ ವೈಸ್ ಇದೆ ನೋಡಿ ಮಕ್ಕಳ. ಆಸ್ಟ್ರೇಲಿಯಾದಲ್ಲಿ ನದಿ ವ್ಯವಸ್ಥೆ ಕಡಿಮೆ ಇದ್ದರೂ ನದಿಗಳಲ್ಲಿ ಹಲವು ಚಿಕ್ಕವು ಮತ್ತು ಅಕಾಲಿಕ ನದಿಗಳು. ಅಕಾಲಿಕ ನದಿಗಳು ಅಂದ್ರೆ ಅವಕ್ಕೆ ಕಾಲ ಇಲ್ಲ, ಯಾವಾಗ ಬೇಕಾದರೂ ಸಹ ನದಿಗಳು ಹರಿಬಹುದು. ಇವನ್ನ ಅಕಾಲಿಕ ನದಿಗಳು ಅಂತ ಕರೀತಾರೆ. ಎರಡನೇ ಪಾಯಿಂಟು, ಸಮುದ್ರಕ್ಕೆ ಸೇರುವ ನದಿಗಳಿಗಿಂತ ಸರೋವರಗಳಿಗೆ ಸೇರುವ ನದಿಗಳೇ ಹೆಚ್ಚು. ಮೂರನೇ ಪಾಯಿಂಟು, ಬಹಳಷ್ಟು ನದಿಗಳು ಪೂರ್ವದ ಉನ್ನತ ಪ್ರದೇಶಗಳಲ್ಲಿ ಉಗಮ ಹೊಂದಿ ಪೂರ್ವದ ಕಡೆಗೆ ಹರಿಯುತ್ತವೆ.
ನಾಲ್ಕನೇ ಪಾಯಿಂಟು, ಮರ್ರೆ ಆಸ್ಟ್ರೇಲಿಯಾದ ಅತಿ ಪ್ರಮುಖವಾದ ನದಿ. ಐದನೇ ಪಾಯಿಂಟು, ಪೂರ್ವಕ್ಕೆ ಹರಿಯುವ ನದಿಗಳು ಚಿಕ್ಕದಾಗಿರುತ್ತವೆ ಮತ್ತು ವೇಗವಾಗಿರುತ್ತವೆ. ಐದನೇ ಪ್ರಶ್ನೆ, ಆಸ್ಟ್ರೇಲಿಯಾದ ಪ್ರಮುಖ ಬೆಳೆಗಳಾವುವು? ಉತ್ತರ, ಆಸ್ಟ್ರೇಲಿಯಾದ ಪ್ರಮುಖ ಬೆಳೆಗಳೆಂದರೆ ಗೋಧಿ, ಕಬ್ಬು, ಹತ್ತಿ, ತಂಬಾಕು, ಮೆಕ್ಕೆಜೋಳ, ವಿವಿಧ ಹಣ್ಣು ಹಂಪಲು ಅಂದರೆ ಸೇಬು ಮುಂತಾದ ಹಣ್ಣುಗಳನ್ನು ಬೆಳೀತಾರೆ ಮತ್ತು ತರಕಾರಿಗಳು. ಆರನೇ ಪ್ರಶ್ನೆ, ಆಸ್ಟ್ರೇಲಿಯಾ ಖಂಡದ ಪ್ರಮುಖ ಖನಿಜಗಳಾವುವು? ಉತ್ತರ, ಆಸ್ಟ್ರೇಲಿಯಾ ಖಂಡದ ಪ್ರಮುಖ ಖನಿಜಗಳೆಂದರೆ ಕಬ್ಬಿಣದ ಅದಿರು, ಬಾಕ್ಸೈಟ್, ಸತು, ನಿಕ್ಕಲ್, ತಾಮ್ರ, ಮ್ಯಾಂಗನೀಸ್, ಚಿನ್ನ, ತವರ, ಸೀಸ, ಯುರೇನಿಯಂ, ಕಲ್ಲಿದ್ದಲು, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲಗಳು. ಏಳನೇ ಪ್ರಶ್ನೆ, ಆಸ್ಟ್ರೇಲಿಯಾದ ಪ್ರಮುಖ ಕೈಗಾರಿಕೆಗಳನ್ನು ತಿಳಿಸಿರಿ. ಉತ್ತರ, ಆಸ್ಟ್ರೇಲಿಯಾದ ಪ್ರಮುಖ ಕೈಗಾರಿಕೆಗಳೆಂದರೆ, ಪಾಯಿಂಟ್ ವೈಸ್ ಇದೆ, ಗಮನಿಸಿ ಮಕ್ಕಳ. ಒಂದನೇ ಪಾಯಿಂಟು ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ. ಎರಡನೇ ಪಾಯಿಂಟು ಸ್ವಚಾಲಿತ ವಾಹನ ಕೈಗಾರಿಕೆ. ಮೂರನೇ ಪಾಯಿಂಟು ಹಡಗು ನಿರ್ಮಾಣ. ನಾಲ್ಕನೇ ಪಾಯಿಂಟು ವಿದ್ಯುತ್ ಉಪಕರಣ. ಐದನೇ ಪಾಯಿಂಟು ಜವಳಿ ಉದ್ಯಮ. ಆರನೇ ಪಾಯಿಂಟು ಕಾಗದದ ರಟ್ಟು ಮತ್ತು ಮರದ ತಿರುಳು ಕೈಗಾರಿಕೆ. ಏಳನೇ ಪಾಯಿಂಟು ತೈಲ ಶುದ್ಧೀಕರಣ. ಎಂಟನೇ ಪ್ರಶ್ನೆ, ಆಸ್ಟ್ರೇಲಿಯಾದಿಂದ ರಫ್ತಾಗುವ ಪದಾರ್ಥಗಳನ್ನು ತಿಳಿಸಿರಿ. ಉತ್ತರ, ಆಸ್ಟ್ರೇಲಿಯಾದಿಂದ ರಫ್ತಾಗುವ ಪದಾರ್ಥಗಳೆಂದರೆ ಕಬ್ಬಿಣದ ಅದಿರು, ಬಾಕ್ಸೈಟ್, ಯುರೇನಿಯಂ, ಗೋಧಿ ಮತ್ತು ಕಚ್ಚಾ ಉಣ್ಣೆ. ಒಂಬತ್ತನೇ ಪ್ರಶ್ನೆ, ಆಸ್ಟ್ರೇಲಿಯಾದಲ್ಲಿ ಜನಸಾಂದ್ರತೆ ವಿರಳವೇಕೆ? ಉತ್ತರ, ಆಸ್ಟ್ರೇಲಿಯಾದಲ್ಲಿ ಬಹುತೇಕ ಭಾಗಗಳು ಮರುಭೂಮಿ ಮತ್ತು ಅರೆ ಮರುಭೂಮಿಗಳಿಂದ ಕೂಡಿದೆ. ಆದ್ದರಿಂದ ಆಸ್ಟ್ರೇಲಿಯಾದಲ್ಲಿ ಜನಸಾಂದ್ರತೆ ವಿರಳವಾಗಿದೆ. ವಿರಳ ಅಂದರೆ ಕಡಿಮೆಯಾಗಿರೋದು. 10ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಆಸ್ಟ್ರೇಲಿಯಾದ ಹುಲ್ಲುಗಾವಲುಗಳನ್ನು ಹೆಸರಿಸಿ. ಉತ್ತರ, ಆಸ್ಟ್ರೇಲಿಯಾದ ಹುಲ್ಲುಗಾವಲುಗಳೆಂದರೆ ಒಂದನೆಯದು ಉಷ್ಣವಲಯದ ಹುಲ್ಲುಗಾವಲು ಅಥವಾ ಸವನ್ನ, ಎರಡನೆಯದು ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಅಥವಾ ಡೌನ್ಸ್.
ಮಕ್ಕಳೇ, ಭೂಗೋಳ ವಿಜ್ಞಾನ ಅಧ್ಯಾಯ 26 ಆಸ್ಟ್ರೇಲಿಯಾ ಪಾಠದ ಪ್ರಶ್ನೋತ್ತರಗಳು ತಮ್ಮೆಲ್ಲರಿಗೂ ಸಹ ಉಪಯೋಗವಾಗಿದೆ ಎಂದು ಭಾವಿಸ್ಕೊಳ್ತಾ, ನಿಮ್ಮ ಶ್ರೇಯಸ್ಸೇ ನನ್ನ ಶ್ರೇಯಸ್ಸು ಅಂತ ನಾನು ತಿಳ್ಕೊತೀನಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಾಧ್ಯವಾದಷ್ಟು ನಿಮ್ಮ ಗೆಳೆಯ ಗೆಳತಿಯರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು. ಲೋಕಾನಂ ಸರ್ವೇ ಜನ ಸುಖಿನೋ ಭವಂತು.